ನಮಸ್ತೆ ವೀಕ್ಷಕರೇ, ಈ ದಿನದ ವಿಷಯ ಏನು, ನಮ್ಮ ಮನೆಯ ಮಕ್ಕಳಿರ್ತಾರೆ, ಒಂದು ಇಪ್ಪತ್ತೈದು ವಯಸ್ಸಿನ ಕೆಳಗೆ ಅಥವಾ ಒಂದು ಹದಿನೈದು ವಯಸ್ಸಿನ ಮೇಲಕ್ಕೆ ಇವರು ಈ ಪ್ರೀತಿ ಪ್ರೇಮ ಮಾಡಿಕೊಂಡು ತಂದೆ ತಾಯಿ ಮಾತು ಕೇಳಿದಿರ ಮನೆಯನ್ನು ಬಿಟ್ಟು ಹೋಗ್ಬಿಡ್ತಾರೆ. ನಿಮ್ಗೆಲ್ಲ ಬಹಳ ದುಃಖ ಆಗ್ಬಿಡ್ತದೆ. ಮನೆಯಲ್ಲಿ ಮನೆಯಲ್ಲಿ ಏನು ಮಶಾಣದ ಛಾಯೆ ಮೂಡ್ಬಿಡ್ತದೆ. ಏನ್ ನಮಗೋಸ್ಕರ ನಾವು ಜೀವನೇ ಕಳ್ಕೊಬೇಕಾಗುತ್ತೆ. ತಂದೆ ತಾಯಿ ಅಥವಾ ಕುಟುಂಬಸ್ಥರು ಈ ಪರಿಸ್ಥಿತಿ ಬಂದಿರ್ತಾರೆ. ಇದಕ್ಕೆ ಏನೆಲ್ಲ ಕಾರಣ ಅಂತೇಳಿ ನಿಮ್ಗೆ ತಿಳಿಸ್ತಾ ಕೊಡ್ತೀವಿ. ಏನಂತಂದ್ರೆ ಒಂದು ಆಧ್ಯಾತ್ಮಿಕವಾಗಿಯೂ ಸರಿ, ಅಥವಾ ಏನು ಪ್ರಕೃತಿ ದಟ್ಟವಾಗೂ ಸರಿ, ಮತ್ತೆ ವೈಜ್ಞಾನಿಕವಾಗೂ ಸಹ ನಿಮ್ಗೆ ಇದರ ಭಯ ಮಾಹಿತಿ ನೀಡ್ತಾ ಹೋಗ್ತೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ನೋಡಿ, ನಮ್ಗೆ ಈ ಮಕ್ಕಳೇನಿದ್ದಾರೆ ಪ್ರಾಯಕ್ಕೆ ಬಂದಿದ ತಕ್ಷಣ ಈ ಪ್ರಕೃತಿ ದಟ್ಟವಾಗಿ ಏನಾಗುತ್ತೆ, ಅವರಲ್ಲಿ ಹಾರ್ಮೋನ್ಗಳು ಉತ್ಪತ್ತಿ ಆಗುತ್ತೆ. ಏನು ಈ ಆಕ್ಸಿಟೋಸಿ, ಈ ಟೆಸ್ಟೋಸ್ಟಿರೋ ಟೆಸ್ಟೋಸ್ಟಿರಾನು, ಈ ಲಿಬಿಡೋ, ಈ ತರ ಮುಂತಾದ ಹಾರ್ಮೋನ್ಗಳು ಏನಿದೆ, ಇದು ಪ್ರಕೃತಿ ನಮ್ಗೆ ಕೊಟ್ಟಿರುವಂತದ್ದು. ಏನ್ ಪ್ರಕೃತಿ ಬೇಕಾಗಿರೋದೇನೋ ಅದರ ವಂಶ ಬೆಳಿಬೇಕು. ವಂಶ ಬೆಳಿಬೇಕು ಅಂದ್ರೆ ಆಪೋಸಿಟ್ ವ್ಯಕ್ತಿ ಅಟ್ರಾಕ್ಷನ್ ಗೊಳ್ಬೇಕು ಅಂತ ಅದ್ರ ದೇಹದಲ್ಲಿ ಹಾರ್ಮೋನ್ಗಳು ಉತ್ಪತ್ತಿ ಆಗಿರ್ತದೆ ಅಲ್ವಾ. ಈಗ ಮತ್ತೆ ನಾವು ಇನ್ನೊಂದು ಮುಖ್ಯವಾಗಿ ತಿಳ್ಕೊಬೇಕು, ಈ ಮನೆಯಲ್ಲಿ ಏನ್ ಅಥವಾ ಹೆಣ್ಮಗು ಇರುತ್ತೆ ಅಥವಾ ಗಂಡು ಮಗು ಇರುತ್ತೆ, ಅದಕ್ಕೆ ನಾವು ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ದುಡ್ಡು ಕೊಡ್ಬೋದು, ಮನೆ ಕೊಡ್ಬೋದು, ಏನ್ ಬೇಕಾದ್ರೂ ಕೊಡ್ಬೋದು. ಆದ್ರೆ ಇದು ದೇಹದ ಏನು ಇದೊಂದು ನಾವ್ ಹೆಂಗೆ ಊಟ ಮಾಡ್ತೀವಿ, ಬಟ್ಟೆ ಹಾಕಂತೀವಿ, ಅದೇ ತರ ಈ ದೇಹದ ಏನು ಈ ಕಾಮದ ಅಥವಾ ಮೋಹದ ಏನ್ ಹಸಿವಿದೆ, ಅದಕ್ಕೆ ಅಪೋಸಿಟ್ ಅಂತಂತಹ ಇನ್ನೊಂದು ವ್ಯಕ್ತಿ ಸಹಾಯ ಇವರಿಗೆ ಬೇಕೇ ಬೇಕಾಗುತ್ತೆ ಇದನ್ನ ತಣಿಸ್ಕೊಳ್ಳೋದಕ್ಕೆ. ಅಂದ್ರೆ ಇದು ಬೇಜಾರಾಕ ಬೇಜಾರ್ ಮಾಡ್ಕೊಂಬೇಡಿ, ಇದು ಇರೋದೇ ಆ ತರ ಸತ್ಯ. ಈಗ ನೋಡಿ, ಒಂದು ಹೆಣ್ಮಗು ಇದೆ ಅಂತಂದ್ರೆ ಆ ಮನೆಯ ಯಾವುದೇ ಅಣ್ಣ ತಮ್ಮಂದ್ರಾಗ್ಲಿ ಅಥವಾ ಅಪ್ಪ ಆಗ್ಲಿ ಆ ರೀತಿ ಪ್ರೀತಿಯಾದ ಮಾತುಗಳಾಗ್ಲಿ ಅಥವಾ ಪ್ರೀತಿಯ ವರ್ತನೆಗಳನ್ನ ಮಾಡಕ್ಕಾಗ್ಲಿ ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ಅವರು ಇನ್ನೊಂದು ಗಂಡಿನ ಹುಡ್ಕೊಂತಾರೆ. ಅದಕ್ಕೆ ಯಾವುದೇ ಜಾತಿ ಇರಲ್ಲ, ಧರ್ಮ ಇರಲ್ಲ, ಏನೂ ಇರಲ್ಲ. ಅವ್ರ ಬಗ್ಗೆ ಮ್ಯಾಚ್ ಆಗುವಂತ ಅವ್ರ ಮನ್ಸಿಗೆ ಹಿತ ನೀಡುವಂತ ವ್ಯಕ್ತಿನ ಅವ್ರು ಆಯ್ಕೆ ಮಾಡ್ಕೊಂತಾರೆ. ಹುಡುಗ ಆದ್ರೂ ಸರಿ, ಅಮ್ಮ ಆಗ್ಲಿ, ಅಕ್ಕ ಆಗ್ಲಿ, ತಂಗಿ ಆಗ್ಲಿ, ಮನೇಲಿರುವ ಯಾವ ಹೆಣ್ಮಕ್ಳು ಸಹ ಆ ತರ ಪ್ರೀತಿ, ಆ ತರ ಮಾತುಗಳು ಆಡೋದು ಸಾಧ್ಯ ಇಲ್ಲ. ಅದಕ್ಕೆ ಆಪೋಸಿಟ್ ವ್ಯಕ್ತಿನ, ಅವ್ರಿಗೆ ಮನಸ್ಸಿಗೆ ಹೋಲುವಂತ ವ್ಯಕ್ತಿನ ಪ್ರಕೃತಿ ಏನ್ ಹಾರ್ಮೋನ್ ಹೇಳದೆ ಅದ್ರ ದಟ್ಟವಾಗಿ ಇದನ್ನ ಆಕರ್ಷಣೆ ಒಳಪಡ್ತಾರೆ. ಆ ಇದೊಂದೇ ಕಾರಣಕ್ಕೆ ನೋಡಿ ಇವರು ದೇಹದ ಏನು ಈ ಹಿತನ ಬೇರೆ ವ್ಯಕ್ತಿಯಿಂದನೇ ಪಡ್ಕೊಳಕ್ ಸಾಧ್ಯ, ಮನೇಲಿರುವಂತ ವ್ಯಕ್ತಿಗಳು ಯಾರು ಸಹ ಇದಕ್ಕೆ ನೀಡಕ್ ಸಾಧ್ಯ ಇಲ್ದಿರೋದ್ರಿಂದ ಇವ್ರು ಏನ್ ಮಾಡ್ತಾರೆ, ಈ ಪ್ರೀತಿ ಪ್ರೇಮಕ್ಕೆ ಬಿದ್ದು ಬಿಡ್ತಾರೆ. ಇದು ನಮ್ಗೆ ಇಷ್ಟು ದಿವಸ ಗೊತ್ತಿತ್ತು, ಅದು ಇಷ್ಟು ವಿವರವಾಗಿ ಯಾರು ಹೇಳಿರೋಕ್ ಸಾಧ್ಯ ಇಲ್ಲ. ಇದೇ ನೋಡಿ ಬಹು ಮುಖ್ಯವಾದ ಕಾರಣ ಈ ದೇಹದ ಹಾರ್ಮೋನ್ ಇಂಬ್ಯಾಲೆನ್ಸಿನ ವರ್ತನೆ ಮತ್ತೆ ಈ ಪ್ರಕೃತಿಯಿಂದ ಬಂದಿರೋ ಏನು ನಮ್ಗೆ ಭಗವಂತ ನೀಡಿದಾನೆ ಈ ಹಾರ್ಮೋನು ಇದೇ, ಇದಕ್ಕೆಲ್ಲ ಈ ಬುದ್ಧಿ ಏನಿದೆ ಇದಕ್ಕೆ ಕಾರಣ, ಮುಖ್ಯವಾದ ಕಾರಣ ಇದೇನೆ, ಇಷ್ಟೇನೆ. ಇನ್ ಯಾವುದು ಅಂತ ಕಾರಣ ಇರೋದಿಲ್ಲ. ಇನ್ ಬೇರೆ ಮನೆ ಮನೆ ಬಡತನ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ, ಅದೆಲ್ಲ ಜಸ್ಟ್ ಒಂದು ಪದ ಅಷ್ಟೇನೆ. ಮನೆಗೆ ಸರಿಯಾಗಿ ನಂಗೆ ಪ್ರೀತಿ ನೀಡೋರಿಲ್ಲ, ಮನೆಗೆ ನಮ್ಗೆ ಎಷ್ಟೇ ದುಡ್ಡಿದ್ರು ಎಷ್ಟೇ ಮನೆ ಇದ್ರು ನನ್ಗೊಂದು ಪ್ರೀತಿ ತೋರ್ಸೋರಿಲ್ಲ, ಅದಕ್ಕೆ ನಾನು ಲವ್ ಮಾಡೋದೇ, ನನ್ ಪ್ರೀತಿ ಕೊಡೋದು ಬಡವ ಆದ್ರೇನು ಶ್ರೀಮಂತ ಆದ್ರೇನು, ಈ ತರ ಮಾತಾಡ್ಬೋದು. ದೊಡ್ಡ ಮನೆ ಹೆಣ್ಮಕ್ಳು, ಚಿಕ್ಕ ಮನೆ ಹೆಣ್ಮಕ್ಳು ನಮ್ಗೊಂದು ಯಾವಾಗ ಒಂದು ಐಸ್ ಕ್ರೀಮ್ ಕೊಡ್ಸೋರಿಲ್ಲ, ಗೋಬಿ ಮಂಚೂರಿ ಕೊಡ್ಸೋರಿಲ್ಲ, ಒಂದು ಸಿನಿಮಾ ಥಿಯೇಟರ್ ಕೊಡ್ಸ ಕರ್ಕೊಂಡು ಹೋಗೋರಿಲ್ಲ, ಅಥವಾ ಅವ್ರು ನಮ್ಗೆ ತುಂಬಾ ಪ್ರೀತಿ ತೋರಿಸುವಂತ ವ್ಯಕ್ತಿ ಆಗಿದ್ರು, ತುಂಬಾ ಚೆನ್ನಾಗಿ ನಮ್ಮನ್ನ ಮಾತಾಡಿಸ್ತಿದ್ರು, ತುಂಬಾ ಚೆನ್ನಾಗಿ ನಮ್ಗೆ ಗೌರವ ಕೊಡ್ತಿದ್ರು, ನೀವ್ ಯಾರು ಕೊಡ್ತಾರೆ ನಾನು ಹೋದೆ ಅಂತ ಅಂದ್ಬಿಡ್ಬೋದು. ಇದೆಲ್ಲ ಸುಮ್ಮನೆ ಒಂದು ನೆಪದ ಮಾತುಗಳಷ್ಟೇ, ಒಂದ್ ಐದ್ ಪರ್ಸೆಂಟ್. ಈಗೇನ್ ನಾವೇನ್ ಹೇಳ್ದೋ ಈ ನೇಚರ್ ಇಂದ ಬಂದಿರೋದು ಈ ಗುಣಗಳನ್ನ ನಾವಾಗೆ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಬಗ್ಗೆ ನಿಮ್ಗೆಲ್ಲ ಗೊತ್ತಿರ್ತದೆ. ಇದೇ ಮುಖ್ಯವಾದ ಕಾರಣ ಆಗಿರ್ತದೆ. ಇದನ್ನ ಸರಿನೋ ತಪ್ಪೋ ಅವ್ರಿಗೆ ಗೊತ್ತಿರಲ್ಲ. ಹದಿನೈದು ವಯಸ್ಸಿಂದ ಇಪ್ಪತ್ತೈದು ವಯಸ್ಸು ಅಥವಾ ಇಪ್ಪ ಇಪ್ಪತ್ತು ವಯಸ್ಸು ಅಂದ್ರೆ ಪರವಾಗಿಲ್ಲ ಬಿಡಿ, ಗೊತ್ತಿರಲ್ಲ, ಓದೋ ವಯಸ್ಸು. ಇಪ್ಪತ್ತು ವಯಸ್ಸು ಮೇಲೆ ಇಪ್ಪತ್ತೈದು ವಯಸ್ಸು ಮೇಲೆ ಆದ್ರೆ ಅದು ಎಲ್ಲ ಗೊತ್ತಿರ್ತದೆ, ಮಾಡಿದ್ರೆ ಪರವಾಗಿಲ್ಲ, ಮನೇಲಿ ಕೂತ್ ಮಾತಾಡಿ ಒಂದ್ ತಿಳುವಳಿಕೆ ಹೇಳೋ ಮನಸ್ಥಿತಿ ಬಂದಿರ್ತದೆ ಅವ್ರಿಗೆ. ಆದ್ರೆ ಈ ಹದಿನೈದು ಹದ್ನಾಲ್ಕು ವಯಸ್ಸು, ಹದಿನೈದು ಇಪ್ಪತ್ತು ವಯಸ್ಸು, ಹದಿನೆಂಟು ವಯಸ್ಸು ಅವ್ರಿಗೆ ನಾವು ಹೇಳಿದ್ರೆ ಅವ್ರ ತಲೆ ಕೇಳೋದೇ ಇಲ್ಲ. ತುಂಬಾ ಹಠ ಮಾಡ್ತಾರೆ, ಸತ್ತೋಗ್ಬಿಡ್ತೀನಿ ಅಂತಾರೆ, ಕೈ ಕುಯ್ಕೊಂಡ್ಬಿಡ್ತಾರೆ, ವಿಷ ತಗೊಂಡ್ಬಿಡ್ತಾರೆ, ನೇಣಾಕಂತೀನಿ ಅಂದ್ಬಿಡ್ತಾರೆ, ತುಂಬಾ ಮನೆಗೆ ತೊಂದರೆ ಕೊಟ್ಟು ಕೊನೆಗೆ ಜೀವನನೇ ನರಕ ಮಾಡ್ಕೊಂಡ್ಬಿಡ್ತಾರೆ. ಈ ಹುಡುಗರಿಗೆ ನಾವೇನ್ ಮಾಡ್ಬೇಕು, ಮನೇಲಿ ಇರುವಂತವ್ರು ಆ ವಯಸ್ಸಾದಂತ ಸಂದರ್ಭದಲ್ಲಿ ಮನೆಯಲ್ಲಿರುವ ಆ ಹುಡುಗಂಗೆ ತಂದೆ ಆಗಿರ್ಬೋದು ಅಥವಾ ಹಿರಿಯರ ಅಣ್ಣ ಆಗಿರ್ಬೋದು, ಇದ್ರ ಬಗ್ಗೆ ವಿವರಣೆ ಕೊಡ್ಬೇಕು. ಈ ರೀತಿ ಈ ವಯಸ್ಸಲ್ಲಿ ಆಗೇ ಆಗುತ್ತೆ, ಇದು ಪ್ರಕೃತಿ ಸಹಜ ಧರ್ಮ. ಅಥವಾ ಈ ಹೆಣ್ಮಗುಗೂ ಮನೇಲಿರುವಂತ ತಾಯಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ಕುಂಡಿಸ್ಕೊಂಡು ಇದು ಪ್ರಕೃತಿ ಸಹಜ ಧರ್ಮ, ಈ ತರ ಎಲ್ಲ ನಿನ್ಗೆ ಈ ವಯಸ್ಸಲ್ಲಿ ಆಗುತ್ತಮ್ಮ ಅಂತ ಮೊದ್ಲೇ ಅವ್ರಿಗೆ ವಿಶ್ಲೇಷಣೆ ಕೊಟ್ಟು ಇದು ಯಾವಾಗ ಮಾಡ್ಬೇಕು ಅಂತಂದ್ರೆ ನಾವು ನಮ್ಗೆ ಗೊತ್ತಿರ್ತದೆ ಹಿರಿಯರಿಗೆ, ನಿಮ್ ಮದುವೆ ವಯಸ್ಸಿಗೆ ಬಂದ ನಾವು ಇದನ್ನೆಲ್ಲ ನಿಮ್ಗೆ ಮಾಡೇ ಮಾಡ್ತೀವಿ ಕರ್ತವ್ಯವಾಗಿ, ಅಲ್ಲಿ ಗಂಟ ನೀವು ಸುಮ್ಮನೆ ಇರ್ಬೇಕಾಗುತ್ತೆ. ಈ ರೀತಿ ಎಲ್ಲ ಹೊರಗಡೆಯಿಂದ ನಿಮ್ಗೆ ಅಪ್ರೋಚ್ ಬರ್ತಾ ಇರ್ತದೆ, ನೀವು ಅದಕ್ಕೆ ಆಸಕ್ತಿ ಪಡ್ತಾ ಇರ್ತೀರಾ. ಯಾವ್ದಾನ ಒಂದು ಹುಡುಗನ್ ನೋಡಿದ್ರೆ ನಿಮ್ಗೆ ಅವ್ರ ಹೇರ್ ಸ್ಟೈಲ್ ಆಗಿರ್ಬೋದು, ಮಾತಾಡೋ ಶೈಲಿ ಆಗಿರ್ಬೋದು, ಅದೆಲ್ಲ ನಿಮ್ಗೆ ಅಟ್ರಾಕ್ಟ್ ಮಾಡ್ತಾನೆ ಇರ್ತದೆ. ದಿನ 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 ಅವ್ರ ಜೊತೆ ಮಾತಾಡ್ಬೇಕು ಅನಿಸ್ತಾನೆ ಇರ್ತದೆ ಪದೇ ಪದೇ. ಇದೆಲ್ಲ ಪ್ರಕೃತಿಯಿಂದ ಬಂದಿರೋ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆಲ್ಲ ಆಯ್ತಾ ಇರ್ತದೆ, ಅದೆಲ್ಲ ಒಳ್ಳೇದೇನೆ. ಆದ್ರೆ ಈ ಸಮಯ ನಿಮ್ದು ಓದುವ ಸಮಯ, ಈ ಸಮಯ ನಿಮ್ದು ಪ್ರೀತಿ ಪ್ರೇಮ ಮಾಡಿ ನಮಗೂ ತೊಂದರೆ ಸಿಗಾಕೊಂಡು ನಿಮ್ಗೂ ತೊಂದರೆ ಸಿಗಾಕೊಂಡು ಸಮಾಜದಲ್ಲೂ ನಮಗೂ ಮನೆ ಮರ್ಯಾದೆ ಇಲ್ದಿರ ನೀವು ಸಹ ಯಾವ ಸಾಧನೆನೂ ಮಾಡಕ್ಕಾಗ ಆಗ್ದಿರಾ ಇಲ್ಲಿಗೆ ನೀವು ನಿಂತ ನೀರಾಗ್ಬಿಡ್ತೀರಾ. ಇದೆಲ್ಲ ತಪ್ಪು ಅಂತ ಮನೇಲಿರುವಂತ ಹಿರಿಯರೇ ಅವ್ರನ್ನ ಕೌನ್ಸೆಲಿಂಗ್ ಮಾಡಿ ಅವ್ರನ್ನ ಸ್ನೇಹಿತರ ತರ ಮಾಡ್ಕೊಬೇಕು. ಹದಿನೈದು ವಯಸ್ಸು ಮೇಲೆ ಏನ್ ಹೇಳ್ತಾರೆ ಹಿರಿಯರು, ಮನೇಲಿರೋ ವಯಸ್ಸು ಹುಡುಗರನ್ನ ಸ್ನೇಹಿತರ ತರ ಮಾಡ್ಕೊಂಬಿಡ್ರಿ. ಅವ್ರ ಏನೇ ಗೊಂದಲಗಳಿದ್ರು ನಮ್ಮ ಹತ್ರ ಸರಿ ಸರವಾಗಿ ನಮ್ಮ ಹತ್ರ ಮಾತಾಡ್ಬೇಕು, ಯಾವ್ದು ಮುಚ್ಚುಮರೆ ಇರ್ಬಾರ್ದು. ನಾವು ಪ್ರಾಕ್ಟೀಸ್ ಮಾಡಿಸ್ಬಿಡ್ಬೇಕು. ಹದಿಮೂರ್ ಹದ್ನಾಲ್ಕು ವಯಸ್ಸು ಬರ್ತಾ ಇದ್ದಂಗೆನೆ ನಾವ್ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವ್ರಿಗೆ ಗೊತ್ತಾಗುತ್ತೆ. ಯಾರನ್ನ ಅಕಸ್ಮಾತ್ ಪ್ರೀತಿ ಮಾಡ್ತಾರೆ ಅಂತ ನಿಮ್ಮ ಸೌಂದರ್ಯ ನೋಡಿ ಅವರು ಬಂದು ಕೇಳ್ಬೋದು. ಕೇಳಿದ್ರೆ ಹೇಳಿ, ಓದಿನ ಓದೇನು ನಾವು ಓದಕ್ ಬಂದಿದೀವಿ, ಓದನ್ನ ಮುಗಿಸ್ಬಿಡೋದ, ಮುಗ್ಸಾದ್ಮೇಲೆ ಇದೇ ಪ್ರೀತಿ ಇದ್ರೆ ಅವತ್ತು ದಿವಸ ಬಂದ್ ಹೇಳಿ, ಆಮೇಲಿಂದ ಮನೆಯವ್ರ ಹತ್ರ ಕೂತ್ ಮಾತಾಡಿ ಇದ್ ಮಾಡಿ ಮುಂದುವರಿಯೋಣ. ಈ ರೀತಿ ಅದೇನ್ ಆರೋಗ್ಯಕರವಾದ ತಾನೆ, ಅದೇನು ತಪ್ಪೇನಿಲ್ಲ. ಆ, ಏನು ಎಲ್ಲಾರು ಪ್ರೀತಿ ಪ್ರೇಮಕ್ಕೆ ಏನು ವಿರುದ್ಧನೇ ಏನಾರ ಯಾರ ಮನೆಯಲ್ಲೂ ಇರೋದಿಲ್ಲ ಅಲ್ವಾ. ಈ ನಾವು ಈ ಮುಖಾಂತರ ಯುವಕರಿಗೂ ಹೇಳ್ಕಂತೀನಿ, ನನ್ನ ನಿಮ್ಮ ಮೇಲೆ ಕಳಕಳಿ ನಮ್ಗಿರೋದ್ರಿಂದ ಅತಿ ಹೆಚ್ಚು ಅತಿ ಹೆಚ್ಚು ಯುವಕರುಗಳು ಈ ಈ ಮಧ್ಯ ವಯಸ್ಸಿನ ಈ ಏನ್ ಪ್ರಾಯದ ಯುವಕರುಗಳು ತುಂಬಾ ಜನ ಯುವಕರು ಈ ಪ್ರೀತಿ ಪ್ರೇಮಕ್ಕೆ ಬಿದ್ದು ತುಂಬಾ ಜನ ಸತ್ತೋಗ್ಬಿಡ್ತಾರೆ. ಅವ್ರಿಗೆ ಏನ್ ಮಾಡ್ಬೇಕು ಏನ್ ಗೊತ್ತಾಗ್ಬೇಕು, ಒಬ್ಬರ ಹತ್ರ ಹೇಳ್ಕೊಳಕ್ಕಾಗಲ್ಲ. ತುಂಬಾ ಅವ್ರಿಗೆ ನೇರವಾಗಿ ಹೃದಯಕ್ಕೆ ಹಾನಿ ಮಾಡ್ಬಿಡ್ತದೆ. ಏನು ತುಂಬಾ ಕನಸುಗಳು ಕಟ್ಬಿಟ್ಟಿರ್ತಾರೆ. ಇದೆಲ್ಲ ಪಾಪ ಅವ್ರ ಮೇಲೆ ದುಷ್ಪರಿಣಾಮ ಬಿಡಿ, ಹೆಣ್ಮಗು ಆಗಿರ್ಬೋದು ಗಂಡ್ಮಗು ಆಗಿರ್ಬೋದು, ಇದಕ್ಕೆ ಹಾನಿ ಆಗ್ಬಿಡ್ತಾರೆ. ನೋಡಿ ಯುವಕರ, ನಾನು ಹೇಳೋದಕ್ಕೆ ಇಷ್ಟೇನೆ, ನಿಮ್ ತಂದೆ ತಾಯಿ ನಿಮ್ಗೆ ಜನ್ಮ ಕೊಟ್ಟಿದ್ದಾರೆ ಅಂತಂದ್ಮೇಲೆ ಅದು ಆ ವಯಸ್ಸಿಗೆ ತಕ್ಕನಾಗಿ ನಿಮ್ಗೆ ಏನೇನೆಲ್ಲ ಮಾಡ್ಬೇಕು ಅದನ್ನ ಅವ್ರು ಮಾಡಿತಾ ಮಾಡೇ ಮಾಡ್ತಾರೆ ಖಂಡಿತ. ಮನೆಯವ್ರನ್ನ ಯಾಮಾರಿಸಿ ಮನೆಯವ್ರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ಈ ರೀತಿ ಹೋಗೋದ್ರಿಂದ ನೀವು ನೀವು ಸಹ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ನೀವು ಸ್ಟೆಬಲ್ ಇರಲ್ಲ, ಹಣದ ಹಣಕಾಸಲ್ಲೂ ಇದಿರೋದಿಲ್ಲ. ಏನೋ ಸ್ನೇಹಿತರು ಹೇಳ್ಬೋದು, ಎಲ್ಲ ಮದುವೆ ಮಾಡಿಸ್ಬಿಡ್ಬೋದು ಅಥವಾ ಒಂದ್ ಮನೆ ಮಾಡ್ಕೊಟ್ಬಿಡ್ಬೋದು, ಒಂದ್ ಐದ್ ಸಾವಿರ ಖರ್ಚಿಗೂ ಕಾಸ್ಕೊಟ್ಬಿಡ್ಬೋದು. ಜೀವನ ಮಾಡಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಅಲ್ವಾ? ಸಮಾಜನ ಎದುರಾಕೊಂಡು ನಿಮಗ್ ನೀವು ತೊಂದರೆ ಒಳಪಡಿಸ್ಕೊಂಡು ಇದೆಲ್ಲ ನರಕ ಆಗುತ್ತೆ. ಪ್ರೀತಿಸ್ತಾ ಇದ್ದೀರಾ, ಒಳಗೊಳಗೆ ಇಕ್ಕಟ್ಟಿ ಏನ್ ಓದ್ ಮುಗ್ಸೋ ಗಂಟ ಸುಮ್ನಿರಿ, ಆಮೇಲಿಂದ ಮನೆಯಲ್ಲಿರೋರ ಹತ್ರ ಕೂತ್ ಮಾತಾಡಿ, ಆಮೇಲೆ ಅದು ಆಗ್ಲಿಲ್ಲ ಅಂತಂದ್ರೆ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಇದ್ದೇ ಇರ್ತದೆ ಅಲ್ವಾ? ಭಗವಂತ ನಿಶ್ಚಯದಂಗೆ ನಡಿ ನಡೀತದೆ. ಈ ಇಂದ್ರಿಯಗಳನ್ನೆಲ್ಲ ನೀವು ಹಿಡಿತದಲ್ಲಿ ಇಟ್ಕೊಂಡು ಈ ಹಾರ್ಮೋನ್ ಇದಕ್ಕೆಲ್ಲ ನೀವು ಅದಕ್ಕೆ ಗುದ್ದಾಟ ಮಾಡಿ ಅದ್ರ ಜೊತೆ ಜೈಶಾಲಿ ಆಗಿ ನಿಮ್ಮ ಬದುಕನ್ನ ಮುಂದೆ ಸಾಗಿಸ್ಬೇಕು. ನಿಮ್ಮ ಸಾಧನೆ, ನಿಮ್ ಗುರಿ ಅತ್ತ, ನಿಮ್ ಕುಟುಂಬದ ರಕ್ಷಣೆ ಅತ್ತ, ಈ ಸಮಾಜ ರಕ್ಷಣೆ ಅತ್ತ ನಿಮ್ ಗುರಿ ಯಾವಾಗ್ಲೂ ಇರ್ಬೇಕು. ಅವಾಗ ತಾನೇ ಈ ಆರೋಗ್ಯಕರವಾದ ಸಮಾಜ ನಿರ್ಮಾಣ ಆಗ ಸಾಧ್ಯ. ಅನೇಕ ಯುವಕರು ಪಾಪ ಹೇಳಕ್ ಆಗ್ಬಾರ್ದು, ಎಲ್ಲಿಂದ ಎಲ್ಲಿಗೋದ್ರು ಬರೇ ಎಲ್ಲ ಈ ಪ್ರೀತಿ ಪ್ರೇಮದ ಫೇಲ್ಯೂರ್ಗಳೇ ಇದೇ ಆಗೋಗಿರ್ತದೆ. ಒಂದು ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ಹುಡುಗರುಗಳು ಬಂದು ಆ ಹೆಣ್ಮಕ್ಳಿಗೆ ಪೋಲ್ ಪೋಲಿಯಾಗಿ ಬೈತಾ ಇರ್ತಾರೆ, ಈ ಹೆಣ್ಮಕ್ಳು ಪೋಲ್ ಪೋಲಿಯಾಗಿ ಹುಡುಗರು ಬೈತಾ ಇರ್ತಾರೆ, ನೋಡಕ್ಕಾಗಲ್ಲ. ಇದೇ ಆಗೋಗ್ಬಿಟ್ಟಿದೆ ದಿನ ರಾಮಾಯಣ. ಇದೇ ಹುಡುಗರುಗಳು ಒಂದು ದಿವಸಕ್ಕೂ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಒಂದು ನಮ್ಮ ದೇಶ ಸೇವಕರುಗಳ ಬಗ್ಗೆ ಯಾರೂ ಮಾತಾಡಲ್ಲ, ನಮ್ಮ ದೇಶದ ರಾಜರುಗಳ ಬಗ್ಗೆ ಒಬ್ರಿಗೂ ಇತಿಹಾಸ ಗೊತ್ತಿಲ್ಲ, ಬರೇ ಇವ್ರವ್ರದೇ ಬೈ, ಅದು ಕೆಟ್ಟ ಪದ ಪದದಲ್ಲಿ ಬೈತಾರೆ. ಇದೆಲ್ಲ ಇದು ಇದು ಬೈಯೋದಕ್ಕ ಇದನ್ನೆಲ್ಲ ಮಾಡ್ಕೊಳಕ ನಾವೆಲ್ಲ ಹುಟ್ಟಿರೋದು ಅಲ್ವಾ? ನಾವೆಲ್ಲ ಸೇರಿ ಜಾಣರಾಗೋಣ, ಬುದ್ಧಿವಂತರಾಗೋಣ, ನಮ್ ತಂದೆ ತಾಯಿ ರಕ್ಷಣೆ ಮಾಡೋಣ. ನಮ್ ತಂದೆ ತಾಯಿ ಹಿಂಗ್ ಹೇಳ್ತಾರೆ ಹಂಗ್ ಕೇಳೋಣ. ನಾವು ಸಹ ಹಿರಿಯರಾದವರು ಮಕ್ಕಳ ಏನಾರೋ ಒಂದ್ ಕೇಳ್ತಿದ್ದೆ ಅಂದ್ರೆ ಅದ್ ಮಾಡ್ಬಾರ್ದು, ಅದು ತಪ್ಪು, ಏಯ್ ಬಾಯಿ ಮುಚ್ಚೋದೆಲ್ಲ ಮಾಡ್ಬೇಡಿ. ಅವ್ರು ಕೇಳ್ತಾರೆ ಪ್ರಶ್ನೆ, ನಿಮ್ ಕೇಳ್ ಹೇಳಕ್ಕಾಗಲ್ಲ ತಾನೆ. ನಿಮ್ಗೆ ನಿಮ್ಮಲ್ಲೇ ಅಕ್ಕಪಕ್ಕದ ಇರೋ ಬುದ್ಧಿವಂತರು ಇರ್ತಾರೆ ತಾನೆ, ಎಜುಕೇಟೆಡ್, ಅವ್ರು ಕೇಳಿ ನಮ್ಮ ಮಗು ಈ ತರದ ಒಂದು ಹೆಣ್ಮಗು ಹದಿನೈದು ವರ್ಷದ ಹುಡುಗಿ ಇದು ಕೇಳ್ಬಿಡ್ತು ನನ್ಗೆ, ಏನ್ ಹೇಳ್ಬೇಕು ನನ್ಗೆ ಗೊತ್ತಾಯ್ತಾ ಇಲ್ಲ, ನೀವೇನಾರ ಹೇಳಿ ಅಂತ ಹೇಳ್ಬೋದು. ಇದು ಆಗ್ಲಿಲ್ಲ ಅಂದ್ರೆ ನಿಮ್ಮ ಶಾಲೆ ಕಾಲೇಜ್ಗಳಲ್ಲೇ ಏನ್ ಟೀಚರ್ಸ್ಗಳು ಇರ್ತಾರೆ, ಅವರು ಸಹ ಅವ್ರ ಹತ್ರನೇ ನೇರವಾಗಿ ಹೋಗಿ ಕೇಳಿ, ಅವ್ರು ಕೇಳಿದ್ರು ಅವ್ರು ಹೇಳ್ಕೊಡ್ತಾರೆ. ಆ ಆ ಬುದ್ಧಿ ಇರೋಂಥವ್ರ ಹತ್ರ ಮಾತಾಡ್ಸ್ಬೇಕು. ಅದು ನಿಮ್ ಕೈಲಿ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಏನು ನಮ್ಮ doctors ಇರ್ತಾರೆ, ಸೈಕಾಲಜಿಸ್ಟ್ಗಳು, ಮನೋರೋಗ ತಜ್ಞರು, ಅವ್ರನ್ನ ಕರ್ಕೊಂಡು ಒಂದ್ಸತಿ ನಿಮ್ ಮಗುನ ಭೇಟಿ ಮಾಡಿಸಿ, ಅವ್ರು ಹೇಳ್ಕೊಡ್ತಾರೆ ಅವ್ರ ಮಗು ನೀಟಾಗಿ. ನಿಮ್ಮ ಮಾತು ಕೇಳಲ್ಲ ತಾನೆ ಮಕ್ಳು, ಇದೆಲ್ಲ ಮಾಡು ಅಂದ್ರೆ ಮಾಡ್ತಾನೆ ಅವ್ರು ಅಂದ್ರೆ ನಮ್ ಯಾರನ್ನೂ ಕೇಳ್ಬೇಡಿ. ಈ ದೇವ್ರು ದಿಂಡ್ರು ಎಲ್ಲ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ಟು ಮಾಟ ಮಾತ್ರ ಮಾಡ್ಸ್ಕೊಂಡು ತಾಯಿ ತಪ್ಪಾಯ್ತೆಲ್ಲ ಕಟ್ಕೊಂಡ್ ಓಡಾಡ್ಬಿಡ್ತೀರಾ, ಅದೆಲ್ಲ ಯಾವ್ದು ಕೆಲ್ಸಕ್ಕೆ ಬರಲ್ಲ. ಒಂದೊಳ್ಳೆ ಸೈಕಾಲಜಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ನಿಮ್ ಮಗುನ್ ಕುಣ್ಸ್ರೆ ಕೌನ್ಸಲಿಂಗ್ ಮಾಡಿ ಅವ್ರು ಯಾವ ವಯಸ್ಸಿಗೆ ಏನೇನಾಗುತ್ತೆ ಅಂತೆಲ್ಲ ವಿವರಣೆ ಕ್ರಿಯೇಟ್ ಪ್ರಾಕ್ಟಿಕಲ್ ಆಗಿ ಕೊಡ್ತಾರೆ. ಕೊಟ್ಬಿಟ್ಟು ನಿಮ್ ಮಗುನ ಅದರಿಂದ ಆಚೆ ತರೋದಕ್ಕೆ ನೋಡ್ತಾರೆ. ಎಲ್ಲಾರ್ಗು ಒಳ್ಳೇದಾಗ್ಲಿ, ಎಲ್ಲ ಸುಮ ಎಲ್ಲಾ ಕುಟುಂಬಸ್ಥರಿಗೂ ಒಳ್ಳೇದಾಗ್ಲಿ ಅನ್ನೋದು ಒಂದೇ ಕಾರಣದಿಂದ ಇದನ್ನೆಲ್ಲ ನೇರ ನೇರ ಹೇಳ್ತಾ ಇದ್ದೀನಿ. ಇದರಿಂದ ಯಾರಿಗೆ ಮನ್ಸಿಗೆ ನೋವಾಗ್ಬೇಕು, ಬೇಜಾರಾಗ್ಬೇಕು ಅಂತಲ್ಲ. ಇಷ್ಟೇನೆ. ಆ ಮಗು ಇನ್ನ ಏನೋ ಏನು ಕಾಮದ ಅಥವಾ ಮೋಹದ ಬಯಕೆಗಳಿದೆ, ಅದು ಅಪೋಸಿಟ್ ವ್ಯಕ್ತಿಯಿಂದನೇ ಸಿಗೋದ್ರಿಂದ ಅದಕ್ಕೆ ನೀವು ಏನೇ ಕೊಟ್ಟಿದ್ರು ಅವ್ರಿಗೆ ಬಟ್ಟೆ ಕೊಟ್ಟಿರ್ಬೋದು, ಮನೆ ಕೊಟ್ಟಿರ್ಬೋದು, ಇಪ್ಪತ್ತೈದು ಇಪ್ಪತ್ತು ವರ್ಷ ಏನೇ ಸಾಕಿದ್ರು ಅವ್ರು ಓಡೋಗ್ಬಿಡೋದು ಎಂತಕ್ಕೆ ಅಂದ್ರೆ ಈ ಈ ಪ್ರಕೃತಿ ದಟ್ಟವಾಗಿರೋ ಹಾರ್ಮೋನ್ ಇಂಬ್ಯಾಲೆನ್ಸು ದೇವರ ಕೊಟ್ಟಿರೋ ಈ ಕೊಡುಗೆ ಇದು ನಮ್ಗೆ, ಏನು ಈ ಮನುಷ್ಯರಿಗೆ, ಯುವಕರಿಗೆ ಇದೇ ಕಾರಣ, ಇನ್ನೇನೇನು ಅಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಮಗುಗ್ ನೀವೇ ಕಾಪಾಡ್ಕೊಬೇಕು. ಅದನ್ನ ನೀವೇ ಹೇಳ್ಕೊಟ್ರೆ ಎಲ್ಲ ಸರೋಗುತ್ತೆ. ನೀವು ಅಷ್ಟೇ ಯುವಕರೇ ಇದನ್ನೆಲ್ಲ ತಿಳ್ಕೊಂಡು ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ನಿಮ್ ತಂದೆ ತಾಯಿ ಹೇಳೋ ಮಾತು ಕೇಳ್ಕೊಂಡ್ ಬದುಕ್ರಿ. ಮುಂದೆ ಅದೆಲ್ಲ ಯಾವ ಯಾವ ವಯಸ್ಸಿಗೆ ಏನೇನ್ ಆಗ್ಬೇಕು ಅವೆಲ್ಲ ಖಂಡಿತ ಮಾಡೇ ಮಾಡ್ತಾರೆ, ಇರೋ ಅಂತ ಸುಮ್ಮನೆ ಬಿಟ್ಬಿಡಲ್ಲ. ಅದನ್ನ ನೋಡ್ಕೊಂಡು ಅರ್ಥ ಮಾಡ್ಕೊಂಡು ಬದುಕೊಂಡ್ ಕಲೀರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.